ಹಾಯ್ ಹಲೋ ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಂಡು ಈ ವಿಡಿಯೋ ಮಾಡ್ತಾಯಿದ್ದೀನಿ. ಇವತ್ತು ಏನಂದರೆ, ನಾವು ಹೊಸ ವರ್ಷಕ್ಕೆ ನಾವು ಚಾಮುಂಡಿ ಬೆಟ್ಟಕ್ಕೆ ಹೋಗೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದು. ನೈಟೇ ಪ್ಲ್ಯಾನ್ ಮಾಡ್ಕೊಂಡಿದ್ದು. ಸೊ ನಾವೆಲ್ಲರೂ, ನಾನು ನನ್ನ ಹಸ್ಬೆಂಡ್ ಇಬ್ಬರೂ ಚಾಮುಂಡಿ ಬೆಟ್ಟಕ್ಕೆ ಹೋಗೋಣ ಅಂತ ಡಿಸೈಡ್ ಮಾಡಿಕೊಂಡು ಚಾಮುಂಡಿ ಬೆಟ್ಟಕ್ಕೆ ಬೆಳಗ್ಗೆನೇ ರೆಡಿಯಾಗಿ ಇಷ್ಟು 10, 10:30ಗೆ, 10:30ಗೆ ನಾವು ಬಿಟ್ಟಿದ್ದು. 10:30ಗೆ, 10:30ಯಿಂದ ಬೆಟ್ಟಕ್ಕೆ ಹೋಗೋಷ್ಟೊತ್ತಿಗೆ ಹಾಫ್ ಆನ್ ಅವರ್ ಆಗುತ್ತೆ. ನಮ್ಮ ಮನೆಗೆ ಹತ್ತಿರ ಆಗುತ್ತೆ, ನಾವು ಮೈಸೂರಲ್ಲೇ ಇರೋದ್ರಿಂದ. ಸ್ವಲ್ಪ ನನ್ನ ವಾಯ್ಸ್ ಚೇಂಜ್ ಆಗಿದೆ, ವಾಯ್ಸ್ ಕೊಡೋದಕ್ಕಾಗ್ತಾಯಿಲ್ಲ, ಅದರಿಂದ ನಾನು ವೀಡಿಯೋ ಮಾಡ್ತಾಯಿದ್ದೀನಿ. ಹಾಗೆ ಆ ವಾಯ್ಸಲ್ಲೇ ವೀಡಿಯೋ ರೆಕಾರ್ಡ್ ಮಾಡಿಬಿಡೋಣ, ಲೇಟ್ ಆಗಿಬಿಡುತ್ತೆ ಅಂತ. ಇವಾಗ ಚಾಮುಂಡಿ ಬೆಟ್ಟಕ್ಕೆ ಹೋಗ್ತಾಯಿದ್ದೀವಿ. ನನ್ನ ಹಸ್ಬೆಂಡು ಮಾತಾಡ್ತಿದ್ದಾರೆ, ನಾವೇನೋ ಫುಲ್ ರಶ್ ಇರಲ್ಲ, ಪರವಾಗಿಲ್ಲ ನೋಡ್ಕೊಂಡು ಬರ್ಬೋದು ಅಂತ ಅಂದ್ಕೊಂಡು ಪ್ಲ್ಯಾನ್ ಮಾಡ್ಕೊಂಡು ಹೋಗ್ತಾಯಿದ್ದೀವಿ.
ನನ್ ಬಾಡಿ ವ್ಯಾಲ್ಯೂ ಬೇಡ.
ಅಲ್ಲಿ ಏನಾಗುತ್ತೆ ಅಂತ ನನಗೆ ನಿಜವಾಗ್ಲೂ ಗೊತ್ತಿಲ್ಲ, ಯಾಕೆಂದರೆ ಹೊಸ ವರ್ಷ ಇದೆ, ಎಲ್ಲರೂ ಬರ್ತಿರ್ತಾರೆ, ದೇವ್ರ ದರ್ಶನ ಮಾಡಬೇಕು ಹೊಸ ವರ್ಷದಲ್ಲಿ ಅಂದ್ಕೊಂಡು.
ಬಾಡಿಗೆ. ಅವ್ನು ಸಣ್ಣಕ್ಕಿರೋನೇ ಹಿಡ್ಕೊಬಿಡ್ತೀನಿ ದಾರಿಗೆ.
ಇವಾಗ ಏನಾಗುತ್ತೋ ಅಲ್ಲಿ ಹೋದಾಗ ಅಂತ ತಿಳ್ಕೊಬೇಕು.
ಒಂದೆರಡು ಸಾರಿ ಮೂವ್ ಆಗೋ ಗಂಟ, ಆಮೇಲೆ ಕೈಗೆ ಗ್ರಿಪ್ ಬಂದ್ಬಿಡುತ್ತೆ.
ನೋಡಿ, ಬೈಕಲ್ಲಿ ಹೋಗ್ತಾ ಇದ್ದೀನಿ, ನನ್ನ ಹಸ್ಬೆಂಡ್ ಮಾತಾಡಿಸ್ತಿದ್ದಾರೆ.
ನಂದು ನಮ್ಮ ಅಮ್ಮನ ಗಾಡಿನೇ ಸ್ಟಾರ್ಟಿಂಗು ಹಿಡ್ಕೊಳಕ್ ಶಕ್ತಿನೇ ಇರ್ಲಿಲ್ಲ ನನ್ಗೆ, ಗೊತ್ತಾ?
ಏನಾಗುತ್ತೋ ಬೆಟ್ಟದಲ್ಲಂತೂ ಫುಲ್ ರಶ್ ಇರುತ್ತೆ. ಈ ನ್ಯೂ ಇಯರ್ ಸ್ಪೆಷಲಲ್ಲಿ ಏನು ಮಾಡೋದು, ಎಲ್ಲರೂ ಖುಷಿಯಾಗಿ ಬಂದಿರ್ತಾರೆ ಹೊಸ ವರ್ಷ ಅಂದ್ಕೊಂಡು.
ಅವಾಗ ನಾನೇನ್ ಮಾಡ್ದೆ, ನನ್ನ ತಮ್ಮ ಪ್ರಾಕ್ಟೀಸ್ ಮಾಡಿಸಿ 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 ಆಮೇಲೆ ಅದು ವೆಯ್ಟ್ನ ಇಟ್ಕೊಳಕ್ ಶಕ್ತಿ ಬಂದಿದ್ದು.
ನಾವು ನೈಟ್ ಪ್ಲ್ಯಾನ್ ಮಾಡ್ಕೊಂಡು ಬಂದಿದ್ದು, ಹೇಗಿರುತ್ತೆ ಅಂತ ನೋಡೋಣ ಅಂತ, ದೇವ್ರ ದರ್ಶನ ಮಾಡೋಣ, ಮದುವೆ ಆಗಿದ್ದ ಹೊಸದ್ರಲ್ಲಿ ಹೊಸ ವರ್ಷ ಫಸ್ಟ್ ಟೈಮ್ ಬಂದಿದೆ, ಹೋಗಿ ದೇವ್ರ ದರ್ಶನ ಮಾಡೋಣ ಅಂದ್ಕೊಂಡು ಬಂದಿದ್ದೀವಿ.
ಅಲ್ಲಿವರೆಗೂ ಹೆವಿ ವೆಯ್ಟು, ತೂಕ ಹಿಡ್ಕೊಳಕೈತೆ ಅಲ್ಲ, ಆ ರೀತಿನೇ ಇದ್ದಿದ್ದು ನಾನು. ನಮ್ಮ ಅಕ್ಕ ಎಷ್ಟು ಬಲವಂತ ಮಾಡಿ ಕಲಿದ್ಲು, ಅವಳು ಕಲಿಯಕ್ಕೆ ಆಗ್ಲಿಲ್ಲ.
ನ್ಯೂ ಇಯರ್ ಇರೋದ್ರಿಂದ ಹತ್ರ ನಾಳೆನೇ 7 ಗಂಟೆಗೆ ಚಾಮುಂಡಿ ಬೆಟ್ಟ ಕ್ಲೋಸ್ ಮಾಡಿದರು. ಸೊ ಅದರಿಂದ ಜನ ತುಂಬ ಬಂದಿರ್ತಾರೆ ಅಂತ ಗೆಸ್ಸಿತ್ತು. ದೇವ್ರ ದರ್ಶನ ಆಗಿಲ್ಲ ಅಂದರೂ ಪರವಾಗಿಲ್ಲ, ಅಲ್ಲೇ ಮಾರಪ್ಪನ ದೇವರಿದೆ. ಸೊ ಅದಕ್ಕೆ ಅಲ್ಲೋಗ್ಬಿಟ್ಟು ದರ್ಶನ ಮಾಡೋಣ ಅಂತ ಪ್ಲ್ಯಾನ್ ಮಾಡಿಕೊಂಡು ಚಾಮುಂಡಿ ಬೆಟ್ಟದ ದೇವ್ರ ದರ್ಶನ ಆಗಲಿಲ್ಲ ಪರವಾಗಿಲ್ಲ, ಪಕ್ಕದಲ್ಲಿ ಇನ್ನೂ ದೇವ್ರುಗಳಿದೆ, ಅಲ್ಲೂ ಹೋಗಿ ನೋಡ್ಕೊಂಬರೋಣ. ರೂಲ್ಸ್ ಪ್ರಕಾರ ಹೇಳಬೇಕಂದ್ರೆ ಚಾಮುಂಡಿ ಬೆಟ್ಟ ಅಮ್ಮನವ್ರ ದರ್ಶನ ಆಗೋಕ್ಕಿಂತ ಮುಂಚೆ ಮಹದೇಶ್ವರ ದರ್ಶನ ಮಾಡಬೇಕಂತೆ. ನನಗೆ ಗೊತ್ತಿಲ್ಲ, ನನ್ನ ಹಸ್ಬೆಂಡ್ ಹೇಳಿದರು. ಅಲ್ಲಿಂದ ಆಮೇಲೆ ಅಮ್ಮನ ದರ್ಶನ ಮಾಡೋದಕ್ಕೆ ಹೋಗ್ಬೇಕಂತೆ. ಅದು ನನಗೆ ಇವತ್ತು ಹೇಳಿದ್ರು ನನಗೆ. ಸರಿ ಆಯಿತು ಅಂದ್ಬಿಟ್ಟು ಹೋಗೋಣ ಅಂತ ಹೊರಡ್ತಾ ಇದ್ದೀವಿ.
ಅಂತ ಎಷ್ಟ್ ಹೇಳಿದ್ರು ಆಮೇಲೆ ನೋಡಲ್ಲ ನೋಡಕ್
ಮಾತಾಡಿಕೊಂಡು ಅಯ್ಯೋ ರಶ್ ಇರುತ್ತಾ ಅಂದ್ಕೊಂಡು ಪ್ಲ್ಯಾನ್ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಏನಾಗುತ್ತೋ ಏನೋ ಗೊತ್ತಿಲ್ಲ. ನೋಡಿ, ನಾನು ನನ್ನ ಹಸ್ಬೆಂಡು ಯಾವುದೋ ಹೆಲ್ಮೆಟ್ ಹಾಕೊಂಡು ಬಂದ್ಬಿಟ್ಟಿದ್ರು.
ತೆಗಿಯಮ್ಮ ಅದಕ್ಕೇನು.
ಅದಕ್ಕೆ ಹೆಲ್ಮೆಟ್ ತೆಗಿಸ್ತಾರೆ, ಮುಖ ಕಾಣಿಸ್ತಾ ಇಲ್ಲ ನೀಟಾಗಿ ಅಂತ
ಯಾರೋ ಕನಸಲ್ಲಿ ಬಂದೆ.
ಅವರು ಹೆಲ್ಮೆಟ್ ತೆಗೆದ್ಬಿಟ್ಟು ನೋಡ್ತಿದ್ದಾರೆ.
ಅವತ್ತೇನು ಸಿಗ್ನಲ್ಲೇ ಕೊಡ್ತಿಲ್ಲ, ಸ್ಮೈಲ್ ಒಂದು ಮಾಡಿದ್ದಾರೆ.
ಹಾ.
ಇಲ್ಲಾಂದರೆ ಒಂದು ಸ್ಮೈಲ್ ಕೊಟ್ಬಿಟ್ಟು ಒಂದು ಸಿಗ್ನಲ್ ಕೊಡ್ತಿದ್ರು ರೇಗಿಸೋ ಥರ. ಹೊರಡ್ತಾ ಇದ್ದೀವಿ.
ಆ ಕಡೆ ಈ ಕಡೆ ಗ್ಯಾಪ್ ಮಧ್ಯದಲ್ಲಿ ಗೋಡೆ ಹಾಕ್ಬಿಟ್ಟಿದ್ದಾರೆ.
ಹೋಗ್ತಾ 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 ಏನಾಯ್ತು ಅಂದರೆ ತುಂಬ ಬೈಕು ಗಾಡಿಗಳು ನನ್ನ ಗಂಡ ಹಾಕ್ಕೊಂಡು ಎಷ್ಟು ಸ್ಪೀಡಾಗಿ ಕರ್ಕೊಂಡು ಹೋಗ್ತಿದ್ದಾರೆ ಅಂದರೆ
ಡಿವೈಡರ್ ಇಲ್ಲೇ ಅಂತ.
ಕಾರಲ್ಲಿ ಎಂಜಾಯ್ ಮಾಡ್ಕೊಂಡು ಹೋಗ್ತಾರೆ.
ಭಯಂಕರ ಸ್ಪೀಡಾಗಿ ಹೋಗ್ತಿದ್ದಾರೆ. ನನಗೆ ಭಯನೇ ಆಗ್ತಾಯಿದೆ.
ಎಂಜಾಯ್ಡ್.
ನನಗೆ ಬೈಕ್ ಸ್ಪೀಡು
ನಿಮ್ ಸಿಸ್ಟರ್ ಬಂದವ್ರಲ್ಲ ಮನೆಗೆ?
ಎಲ್ಲಿಗೆ?
ಜೋಕಾಲಿಗಳು ನಂಗೆ ಅಷ್ಟು ಸೆಟ್ ಆಗಲ್ಲ.
ಮನೆಗೆ ಬಂದವ್ರೆ.
ಯಾವಾಗ ಬಂದ್ರು?
ಆದ್ದರಿಂದ ಹೋಗ್ತಾ ಇದ್ದಾರೆ ಸ್ಪೀಡಾಗಿ ಕರ್ಕೊಂಡು ನುಗ್ಗಿಸ್ಕೊಂಡು ನುಗ್ಗಿಸ್ಕೊಂಡು.
ಸೆಲೆಬ್ರೇಷನ್ ಮಾಡ್ತಾರೆ ಅನ್ಕೊಂಡೆ.
ಕರೆಕ್ಟಾಗಿ ನ್ಯೂ ಇಯರ್ ಬಂದ್ಬಿಟ್ಟವ್ರೆ.
ಅಪ್ಪಾ, ಇವಾಗಂತೂ ಚಾಮುಂಡಿ ಬೆಟ್ಟ ಇವಾಗ ಹೋಗ್ತಾ ಇರೋದ್ರಿಂದ ಹೆವಿ ಅಂದರೆ heavy new year full rush ಇದೆ ಹೊಸ ವರ್ಷಕ್ಕೆ.
ಪ್ರಸಾದ ತಗೊಬರಕ್ ಇದ್ ಮಾಡ್ತಾರೆ.
ಈ ರೀತಿ ರಶ್ ಇರುತ್ತೆ ಅಂತ ನಾನು ನಿಜ ಅಂದ್ಕೊಂಡಂತೆ
ಕೇಳ್ತಾ ಕೇಳ್ತಾ ಸಾಂಗ್ ಚೆನ್ನಾಗೈತೆ ಅಲ್ವಾ?
ಹೌದು.
ಬಂದಿದ್ದು. ಹೊಸ ವರ್ಷಕ್ಕೆ ಅಂದರೆ ಇದು ಅಂದರೆ ಇವತ್ತು ಹೊಸ ವರ್ಷ ಅಂದರೆ ಅದ್ರ ನಾಳೆನೇ 7 ಗಂಟೆಗೆ ಕ್ಲೋಸ್ ಮಾಡಿರೋದ್ರಿಂದ ಇವತ್ತಂತೂ ಹೆವಿ ರಶ್ ಇದೆ.
ಗಾಡಿ ಎಲ್ಲ ಇಲ್ಲೇ ಹಾಕ್ಬಿಟ್ಟವ್ರೆ.
ಏನು ಜನ ಜಾಸ್ತಿ.
ಅದಕ್ಕೆ ಅಯ್ಯೋ ಏನಪ್ಪ ಅಂದ್ಕೊಂಡು ಹೋಗ್ತಾಯಿದ್ದು. ಅಲ್ಲಿ ನೋಡಿ ಎಷ್ಟು ಅಂದರೆ ಎಷ್ಟು
ನಾವು ನಡ್ಕೊ ಎಲ್ಬಿಡಿ.
ಹಾ, ಅಷ್ಟೊಂದು ಟೈಮು ನಮ್ಮಲ್ಲಿ ಇಲ್ಲ, 11 ಗಂಟೆ.
ಟ್ರಾಫಿಕ್ ಇದೆ. ಆಮೇಲೆ ಎಲ್ಲ ಗಾಡಿನೂ ಗೇಟ್ ಅಲ್ಲಿದೆ ಅಂದರೆ ಇಲ್ಲೇ
1 ಗಂಟೆ ಎಷ್ಟು?
ಜಸ್ಟ್.
ಎಲ್ಲರೂ ಸ್ಟಾಪ್ ಮಾಡಿಬಿಟ್ಟಿದ್ರು.
ಎಷ್ಟು 11 ಗಂಟೆ ಆಗೋಯ್ತಾ?
ಹಾ.
ಗಾಡಿ ಎಲ್ಲ ಹಾಕಿ ನಡ್ಕೊಂಡು ಹೋಗೋದು ಅದೆಲ್ಲ ಮಾಡ್ತಿದ್ರು.
ಎಂತ ಮಾರ್ರೆ ಅಂತ ಟ್ರಾಫಿಕ್.
ನಾನು ನನ್ನ ಹಸ್ಬೆಂಡಿಗೆ ಹಿಂಗೆ ಹೋಗಿ ಹಿಂಗೆ ಹೋಗಿ ಅಂತ ಹೇಳ್ತಾಯಿದ್ದೆ.
ಒಳಗಡೆ ಹೋಗೋಷ್ಟು ಲೇಟ್ ಆಗುತ್ತೆ ಅನ್ಸುತ್ತೆ.
ಯಾಕಂದರೆ ಅಷ್ಟು ರಶ್ ಇದೆ, ಆ ರಶಲ್ಲಿ ಹೋಗೋಕ್ಕೆ ಆಗ್ತಾ ಇರಲಿಲ್ಲ ಬೈಕಲ್ಲಿ.
ಹಾಕ್ಬಿಡ್ತಾರೆ ಹೆಂಗೆ?
ಅಲ್ಲಿ ಹೋಗೋಣ, ಹಿಂಗೆ ಬಳಸ್ಕೊಂಡು ಹೋಗೋಣ, ಹಿಂಗೆ ಬಳಸ್ಕೊಂಡು ಹೋಗೋಣ ಅಂದ್ಕೊಂಡೇ ಹೋಗ್ತಾಯಿದ್ದೋ.
ಸುಮ್ನಿರಪ್ಪ.
ನನಗಂತೂ ನಂಬೋಕ್ಕೆ ಆಗ್ತಾಯಿರಲಿಲ್ಲ ಇಷ್ಟೊಂದು ರಶ್ ಇದೆ ಅಂತ.
ಆ ಕಡೆ ಹೋಗ್ಬೇಡಿ, ಈ ಕಡೆ ಹೋಗಿ.
ನಿಜ ಅಂತೂ ನಿಜ ಊಹೆ ಮಾಡ್ಕೊಂಡಿರಲಿಲ್ಲ ನಾವು. ನಾನಿವಾಗ ಹೇಳ್ತಾ ಇದ್ದೀನಿ ಆ ಕಡೆ ಹೋಗಿ ಆ ಕಡೆ ಹೋಗಿ ಅಂತ ಹೇಳ್ಬಿಟ್ಟು ಕರ್ಕೊಂಡು ಹೋಗ್ತಾಯಿದ್ದೀನಿ. ಇಲ್ಲೇ ಹಾಕ್ಬಿಡೋಣ ಗಾಡಿನ ಅಂತ ಅಂದ್ಕೊಂಡೆ. ಆಮೇಲೆ ಅವ್ರು ಒಳಗಡೆ ಹೋಗೋಣ ಅಂತ ಅಂದ್ಕೊಂಡ್ರು.
ಏನಾಯ್ತು? ಇಲ್ಲ ಹಾಕ್ಬಿಡಿ.
ಆಮೇಲೆ ಇಲ್ಲೇ ಹಾಕಬೇಕಿತ್ತು ಅಂತ ನಾವು ಇಬ್ಬರು ಡಿಸ್ಕಸ್ ಮಾಡಿಬಿಟ್ಟು ಒಳಗಡೆಗೆ ಹೋಗೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡು ಒಳಗಡೆನೇ ಹೋಗ್ತಾಯಿದ್ವಿ.
ಅಲ್ಲಿ ಹಾಕಕ್ ಬಿಡ್ತಾರ?
ಟೈಮ್ ಆಗಲ್ಲ, ನಮ್ಗೆ ಟೈಮ್ ಕಡಿಮೆ ಇತ್ತು, ತುಂಬ ಅಂದರೆ ತುಂಬ ಟೈಮ್ ಕಡಿಮೆ ಇತ್ತು.
ನಾವು ಅಲ್ಲೇ ಹಾಕ್ಬಿಡ್ಬೇಕಿತ್ತಲ್ಲ
ಅದರಿಂದಾಗಿ ಒಳಗಡೆನೇ ನಿಲ್ಲಿಸ್ಬಿಟ್ಟು ಹಾಗೆ ತೊಗೊಂಡು ಹೊರ್ಟೋಗ್ಬಿಡೋಣ ಅಂತ.
ಪ್ರಸಾದ.
ಬಟ್ ಅಲ್ಲಿ ಕೌಂಟ್ರಲ್ಲಿ ಟಿಕೆಟ್ ಯಾರೂ ತೊಗೋತಾ ಇರಲಿಲ್ಲ. ಅದೊಂದು ಬೇಗ ಹೋಗ್ಬೋದು ಅಂದ್ಕೊಂಡು ಒಳಗೆ ನುಗ್ಗಿಸ್ಕೊಂಡು ಹೋಗ್ತಾಯಿದ್ದೀವಿ.
ಇಲ್ಲ.
ಅಲ್ಲಿ ನಮಗೆ ಗೊತ್ತಿರಲಿಲ್ಲ, ಬಟ್ ಅಲ್ಲಿ ಹೋದಾಗ ಗೊತ್ತಾಯಿತು ಕೌಂಟ್ರಲ್ಲಿ ಟಿಕೆಟ್ ತಗೋತಾಯಿಲ್ಲ ಅಂತ.
ಸ್ಕೂಟ್ರುಗಳೇ ಓಡಿಸಿ ಬಂದವ ಅಪ್ಪ ಇಲ್ಲಿ.
ಹಂಗೆ ಒಳಗೆ ನುಗ್ಗಿಸ್ಕೊಂಡು ಹೊರ್ಟೋಗ್ಬಿಟ್ಟು ನಾವು ಯಾವಾಗಲೂ ಅಲ್ಲೇ ಗೇಟ್ ಮೆಟ್ಲಿದೆಯಲ್ಲ ಅಲ್ಲೇ ಹೋಗಿ ನಿಲ್ಲಿಸೋದು. ಹೋಗಿ ನಿಲ್ಲಿಸ್ಬಿಟ್ಟು ತೊಗೊಳ್ಳೋಣ ಅಂತ ಅಲ್ಲಿ ನೋಡಿದ್ರೆ ಫುಲ್ಲು ಕಾರ್ಗಳು, ಬೈಕ್ಗಳು, ಕಲರ್ ಕಲರ್ ಫುಲ್ ಕಲರಾಗಿ ಕಾಣಿಸ್ತಿತ್ತು ದೇವಸ್ಥಾನ,
ಬೈಕೇ ಓಡಿಸ್ಕೊಂಡ.
ಇಲ್ಲ.
ಬೈಕ್ಗಳು ಕಾರ್ಗಳಲ್ಲೇ.
ಮಾಮ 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 ಮಾಮ.
ಇವಾಗ ದರ್ಶನ ಹೆಂಗಾಗುತ್ತೋ ಅಂತ ಇಮ್ಯಾಜಿನೇಷನ್ನು.
ಎತ್ತಿದಾರ ಇಲ್ಲ ನೋಡ್ಬಿಡೋಣ.
ಎಲ್ಲರೂ ಜನ, ನನ್ನ ಜನ ಅಷ್ಟು ಜನ ನಾನು ಎಲ್ಲೂ ನೋಡೇ ಇರಲಿಲ್ಲ, ಅಷ್ಟು ಜನ ಇದ್ದರು.
ತಲೆ ಇಟ್ಕೊಳ್ತೀರಾ? ಕಂಡು ಕರೆಕ್ಟಾಗಿ 20 ನಿಮಿಷಕ್ಕೆ ಬಂದಿದ್ದೀನಿ ಗೊತ್ತಾ? ಪೆಟ್ರೋಲ್ 4 ನಿಮಿಷ, 5 ನಿಮಿಷ ಅಲ್ಲಿ ಹೊಂಟೋಯ್ತು.
ನೋಡಿ. ನೋಡಿ, ಕ್ಯಾಮ್ರಾ ಮಂಕ್ ಆಗ್ಬಿಡುತ್ತೆ.
ಯಾಕೆ?
ನೋಡಿ.
ಏನಕ್ಕೆ ಮಂಕಾಗುತ್ತೆ?
ನೋಡಿ ಎಷ್ಟೊಂದು ಜನ ಇದ್ದಾರೆ, ಎಲ್ಲರೂ ಮುಂದೆ ಹೋಗ್ತಾ ಇದ್ದಾರೆ.
ನೋಡಿ, ಮಂಕ್
ನಾವು ನಡ್ಕೊಂಡು ನಡ್ಕೊಂಡು
ಏ,
ಕಾಣಿಸೋದೇ ಇಲ್ಲ.
ಹೋಗ್ತಾ ಇದ್ದೀವಿ.
ಅದು ಇದು
ಹೋಗೋಕ್ಕೆ ಜಾಗ ಇಲ್ಲ, ಅಷ್ಟು ಜನ ಆಗ್ಬಿಡುತ್ತೆ.
ಹೇ,
ಹೇಳಿಲ್ವಾ ಅವರೇ ಅವರು.
ಅರ್ಧದಲ್ಲಿ ಮತ್ತೆ ಸ್ಟಾಪ್ ಆಗುತ್ತೆ. ಏನೋ ಒಂದಷ್ಟು ಇರ್ತಾರೆ, ಆದರೂ ದರ್ಶನ ಮಾಡ್ಬೋದು ಅಂದ್ಕೊಂಡಿದ್ದೆ.
ಡೈರೆಕ್ಟ್ ಎಂಟ್ರಿ.
ನಾನು ದರ್ಶನ ಮಾಡೋಕ್ಕೆ ಇವಾಗ ಆಗ್ತಾ ಇರಲಿಲ್ಲ, ನಮ್ಗೆ ಟೈಮು ಸಾಕಾಗ್ತಾ ಇರಲಿಲ್ಲ, ಬೇಗ ಹೋಗಬೇಕಿತ್ತು.
ಇವಾಗ ಬಂದಿರೋ ಖುಷಿ
ಇಲ್ಲೇ ಹೋಗಕ್ಕಾಯ್ತಲ್ಲ.
ಅದೇ ಅಂತಾರದು ಹಂಗೆ ಬರ. Direct entry.
ಈ ಗೊಂಬೆ ಮತ್ತು ಇದೆಲ್ಲ ತಗೋತಾರಲ್ಲ, ಒಂದು
Here full rush.
Very very rush, ನೂಕಾಟ ಜಂಜಾಟ.
ಸ್ವಲ್ಪ ಜಾಗ ಬಿಟ್ಬಿಟ್ಟು ಹೋಗಬೇಕು. ನಾವು ಈ ಕಡೆ ಸೈಡ್ ಹೋಗೋದು, ಆ ಕಡೆ ಸೈಡ್ ಹೋಗೋದು ಅಂತ ಅಂದ್ಕೊಂಡ್ರೆ ಒಂದಷ್ಟು ಜನ ತೊಗೊಳೋದ್ರಲ್ಲೇ ಅರ್ಧ ಇದು ಜಾಮ್ ಮಾಡಿಟ್ಟಿರ್ತಾರೆ, ಹೋಗೋಕ್ಕೆ ಜಾಗ ಇರಲ್ಲ.
ಹೋಗೋರ್ಗ್ ಜಾಗ ಬಿಡ್ಬೇಕು ತಾನೆ?
ಯಾವಾಗ ನೋಡಿದ್ರೂ ಅದೊಂದೇ ಪ್ರಾಬ್ಲಮ್. ಆದರೆ ಅವೆಲ್ಲ ನೋಡೋದಕ್ಕೂ ತುಂಬ ಚೆನ್ನಾಗಿರುತ್ತೆ
ವಾ, ಅರ್ಧ ಗಂಟೆ ನಿಲ್ಸ್ಬಿಟ್ಟವ್ರಂತೆ ಟಿಕೆಟ್ನ.
ಟಿಕೆಟ್ ಕೊಡದ್ನೆ ದರ್ಶನ.
ಅಷ್ಟು. ನೋಡಿ ಎಷ್ಟು ಜನ ಇದ್ದಾರೆ, ಆ ಟ್ರಾಫಿಕ್. ಅದ್ರಲ್ಲಿ ಬೇರೆ ಒಂದು ಅನೌನ್ಸ್ ಮಾಡಿದ್ರು, ಅರ್ಧ ಗಂಟೆ
ಹೆಂಗೆ?
ಜನಸಂಖ್ಯೆ ಜಾಸ್ತಿ ಆಗಿರೋದಕ್ಕೆ.
ಟಿಕೆಟು ಏನು ಟಿಕೆಟ್ ಕೊಡೋದಿಲ್ಲ, ಸ್ಟಾಪ್ ಮಾಡಿದ್ದೀವಿ ಅಂತ ಹೇಳ್ತಿದ್ರು. ಅರ್ಧ ಗಂಟೆ ಟಿಕೆಟ್ ನಿಲ್ಲಿಸಿದ್ರು, ಅಷ್ಟು ರಶ್ ಇದೆ.
ಅದಕ್ಕೂ ರಶ್ ಆಗಿರುತ್ತಲ್ಲ, ನಡೀರಿ.
ಇಲ್ಲ, ಇಲ್ಲಿ ದರ್ಶನ ಮಾಡ್ಕೊಂಡು ಹಂಗೆ ಹೋಯ್ತಾರೆ. ಅಲ್ಲಿ ಜಾಸ್ತಿ ಜನ ಹೋಗಲ್ಲ.
30 ರೂಪಾಯಿ ಟಿಕೆಟ್ ಇದು, 100 ರೂಪಾಯಿ ಟಿಕೆಟ್ ಇದು.
ಇಲ್ಲ, ಅಲ್ಲಿ ನಡೀತಾ ನಿಧಾನಕ್ಕೆ 10 ನಿಮಿಷ ನಿಧಾನ.
ಎಷ್ಟು ಜನ ನಿಂತಿದ್ದಾರೆ ಅಂದರೆ 100 ರೂಪಾಯಿ ಟಿಕೆಟಿಗೆ ಅಷ್ಟು ಕ್ಯೂ ಇದೆ.
ಬನ್ನಿ, ಫಾಸ್ಟಾಗಿ ಹೋಗ್ಲಿಲ್ಲ ಅಂದ್ರೆ ಆಮೇಲೆ ನಾಷ್ಟ ಮಾಡಕ್ಕಾಗಲ್ಲ.
30 ರೂಪಾಯಿ ಟಿಕೆಟಿಗೂ ಕ್ಯೂ ಇದೆ, ಧರ್ಮ ದರ್ಶನಕ್ಕೂ ಕ್ಯೂ ಇದೆ. ಫಸ್ಟ್ ಟೈಮು 300 ರೂಪಾಯಿ ಟಿಕೆಟ್ ನೋಡಿದೆ, ಅದಕ್ಕೂ ಕ್ಯೂ ಇದೆ. ನೋಡಿ ಎಷ್ಟು ಜನ ಇದ್ದಾರೆ, ನಾನು ಯಾವತ್ತೂ ಇಷ್ಟು ಜನ ನೋಡಿರಲಿಲ್ಲ. ಹೊಸ ವರ್ಷಕ್ಕೆ ಅಷ್ಟು ಜನ ಬಂದಿದ್ದರು.
ಇಲ್ಲೇ ಬಿಡಿ.
ಹಂಗೆ ನಡಿಯಪ್ಪ, ಹಂಗೆ ಹೋಗೋಣ.
ಇಲ್ಲಿ ಕೈ
ಈ ಅಜ್ಜಿನ ಕೈ ಮುಗಿದ್ಬಿಟ್ಟು
ಆಪ್ಲ ಕಾಡಲ್ಲ.
ಆಮೇಲೆ ಪೂಜೆ ಇದು ಕುಂಕುಮ ಇರಿಸ್ಕೊಂಡು ಬಂದೆ. ನಾವು ಜಾಸ್ತಿ ಫೋಟೋ ತೊಗೊಳಕ್ಕೂ ಟೈಮ್ ಇರಲಿಲ್ಲ. ಆಮೇಲೆ ಇಲ್ಲಿ ದರ್ಶನ ಆಗಲ್ಲ ನಮಗೆ, ಬನ್ನಿ ಮಾದಪ್ಪನ ದರ್ಶನ ಮಾಡೋಣ ಅಂತ ಹೋಗಿ ಮಾದಪ್ಪನ ದರ್ಶನ ಮಾಡ್ಕೊಂಡು
ಒಳಗಡೆ.
ನೋಡಿ.
ಬಂದೆ. 300 ರೂಪಾಯಿ ಟಿಕೆಟ್ ಇದು. ನಾನು ನೋಡಿಬಿಟ್ಟು
ನಡೀರಿ.
ಈ ದರ್ಶನಕ್ಕೆ ಹೋದವನಂತೂ ಫಿನಿಶ್ ಇವತ್ತು ಆಯ್ತಲ್ವಾ ನಿಧಾನಕ್ಕೆ.
ನನಗೂ ನನ್ನ ಹಸ್ಬೆಂಡ್ಗೂ ಫುಲ್ ತಲೆ ಕೆಟ್ಟೋಯ್ತು. ಎಷ್ಟು ರಶ್ ಇದ್ದಾರೆ ಅಂದರೆ 300 ರೂಪಾಯಿ
ನನಗೇನಿಲ್ಲ, ನಾನು ಇರ್ತಿದ್ದೆ, ತಾವುಗಳು
ನಿಜ
ಟಿಕೆಟ್ಗೆ,
ಇರ್ತಿರ್ಲಿಲ್ಲ. ಈ ದರ್ಶನ ಅಲ್ಲ,
ನಡ್ಕೊಂಡಿರ್ಬೇಕಲ್ಲ.
ಇನ್ನು 100 ರೂಪಾಯಿ ಟಿಕೆಟ್ಗೆ ಎಷ್ಟು ರಶ್ ಇರಬೇಕು.
ಅದನ್ನು ಓಕೆ, ಊಟನೂ ಇಲ್ಲ.
ನನಗೆ ಅದು ತಲೆ ಕೆಟ್ಟೋಯ್ತು, ಏನಪ್ಪ ಇಷ್ಟೊಂದು ದರ್ಶನ ಆಗುತ್ತಾ ಇಲ್ವೋ
ಇವಾಗಂತೂ ಯಾಕಬಿಟ್ರಂತೂ ಮುಗಿದ ಕತೆ ಅಲ್ಲಿ.
ಅಲ್ಲಿ ನೋಡಿ, ಅಳ್ಳಾಡ್ತಾನೆ ಇಲ್ಲ.
ಅಂದ್ಕೊಂಡು. ಆವಾಗ ಏನು ಮಾಡಿದ್ರು, ನಾವು ಮಾದಪ್ಪನ ದೇವ್ರನ್ನ ನೋಡಿಕೊಂಡು ಹೊರಡೋಣ
ಅಲ್ಲಾಡ್ತಾನೆ, ಅರ್ಧ ಗಂಟೆ ಆಯ್ತು.
ಮೋಸ್ಟ್ಲಿ 300 ರೂಪಾಯಿ ಟಿಕೆಟ್
300 ರೂಪಾಯಿ
ಅಂತ ಡಿಸೈಡ್ ಮಾಡಿಕೊಂಡು.
ಅನ್ಸುತ್ತೆ.
ಟಿಕೆಟ್ಗೆ ನಿಂತಿರೋದು, ಅದಕ್ಕೆ ಎಷ್ಟೊಂದು ಕ್ಯೂ. 100 ರೂಪಾಯಿ ಹಾಕೋನು. ಈಗಂತೂ ಹೊಂಟೋಗ್ಬಿಟ್ಟೈತೆ ಬಲ.
ಶಿವಪ್ಪ, ಚಾಮುಂಡಮ್ಮನ ಅವತ್ತು ನೋಡಿದ್ದೀವಿ, ಇವತ್ತೊಂದು ದರ್ಶನ ಮಾಡ್ಕೊಂಡಿದ್ದೀನಿ ಕಣ.
ಅಲ್ಲಿ ನೋಡಿ, ಅಲ್ಲಿಗೂ ರಶ್ಶು.
ಹ್ಞೂ, ಶಿವ.
ಚೆನ್ನಾಗಿತ್ತು ಮತ್ತೆ ಇಲ್ಲಿ ನೋಡಿ.
ಹ್ಞೂ, ಅಲ್ಲೇ ಹೇಳ್ತಾ ಇರೋದು ಅದು ಟೂರಿಸ್ಟ್ಗಳು ಬೇರೆ ಬಂದವ್ರೆ.
ಹಾ, ನ್ಯೂ ಇಯರ್ಗೆ ಪಾರ್ಟಿ ಮಾಡಕ್ಕೆ ಅಂತ.
ಹ್ಯಾಪಿ ನ್ಯೂ ಇಯರ್ ನೋಡ, ಮಾದಪ್ಪ ಎಷ್ಟು ಫ್ರೀ ಆಗವ್ರೆ ಅಂತ ನಮ್ಗೆ ಗೊತ್ತು. ಇಲ್ಲೆಲ್ಲ ಹಿಂಗೆ ಜನ ಇರ್ತಾರೆ ಅಂತ.
ಇನ್ನೇನು ಮಾಡೋಣ?
ಹೊಸ ವರ್ಷ ಬಂದೇ ಬಿಟ್ಟು ಗುರು. ದೂರ ದೂರ ಹೋಗೋಕ್ಕಾಗಲ್ಲ, ಬಂದಿದ್ದೀವಿ, ಮುಗಿಸ್ಕೊಂಡು ಹೋಗೋಣ ಅಂತ.
ನೋಡಿ, ಮಾದಪ್ಪನ ದೇವ್ರನ್ನ ಹೋಗಿ ದರ್ಶನ ಮಾಡ್ಕೊಂಬರೋಣ ಅಂತ ಹೋಗ್ತಾಯಿದ್ದೀವಿ.
ಇಲ್ಲ ಗಾಡಿ ಸ್ಲಿಪ್ಪರ್ನ ನೀವೆಲ್ಲ
ಇದೇ ದೇವ್ರನ್ನ ನೋಡಿಕೊಂಡು
ಇಲ್ಲೇ ಬಿಡವ.
ಹೋಗ್ತೀರಾ?
ಮನೆಗೆ ಹೊರಡ್ತೀವಿ ನಾವು.
ಲೆಕ್ಕ ನೋಡಬೇಕು ಅಂದರೆ ಫಸ್ಟ್ ಒಂದು
ಮನೆಗೆ ಹೋಗ್ಬೇಕಾದ್ರೆ ಊಟ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ಎಲ್ಲಿ ಪ್ರಸಾದ ಸಿಗೋದು ಡೌಟು, ಇಷ್ಟೊಂದು ಜನ ಇರ್ತಾರೆ ಅಂದ್ಕೊಂಡು ಮಾದಪ್ಪನ ನೋಡಿಕೊಂಡು ಹೊರಡೋಣ ಅಂದ್ಕೊಂಡು ವಾಪಸ್ ಹೊರಡ್ತಾ ಇದ್ದೀವಿ. ಒಳಗಡೆ ವೀಡಿಯೋ ಮಾಡೋದಕ್ಕೆ ಬಿಡೋದಿಲ್ಲ. ಈಚೆನೇ ಮಾಡಿಕೊಂಡು ಈಚೆನೇ ಕೈ ಮುಕ್ಕೊಳ್ಳಿ. ನಮಗಂತೂ ದರ್ಶನ ಆಯಿತು, ಮಾದಪ್ಪನ ಮಾತ್ರ, ಚಾಮುಂಡಮ್ಮನ ದರ್ಶನ ಆಗಿಲ್ಲ. ಈಚೆನೇ ಕೈ ಮುಕ್ಕೊಂಡು ವಾಕ್ ಮಾಡಿಕೊಂಡು ಬಳಸ್ಕೊಂಡು ಹೋಗೋಣ, ಮತ್ತೆ ಅಲ್ಲಿ ಮತ್ತೆ ಹೋಗೋಕ್ಕಾಗಲ್ಲ ನಮ್ಮ ಕೈಯಲ್ಲಿ ಅಂದ್ಬಿಟ್ಟು ಫುಲ್ಲು ಒಂದು ರೌಂಡ್ ಹೊಡೆದು ನಾವು.
ಫೋಟೋಗಳು ನೋಡಿದರೆ ಅಯ್ಯೋ ನನ್ನ ಗಂಡ, ಅಯ್ಯಪ್ಪ ಹಿಂಗವ್ರೆ.
ತೋರ್ಸಪ್ಪ, ನಾನು ನೋಡ್ತೀನಿ, ನನ್ನದೆಲ್ಲ ತೋರಿಸ್ತೆ.
ಇಲ್ವಲ್ಲ ನನ್ನ ಹತ್ರ, ಎಲ್ಲ ಎಲ್ಲ ಬೇರೆಯವ್ರ ಹತ್ರನೇ ಇದೆ ಫೋಟೋಗಳೆಲ್ಲ ನನ್ನದು.
ನೀನು ಇಟ್ಕೊಂಡಂತೆ ಬೇರೆಯವ್ರ ಹತ್ರ ಇಡ್ಸಿದ್ರೆ ಏನು?
ಎಲ್ಲ ಅವ್ರವ್ರೆ ಮಡಿಕೋತಾರೆ, ನಾನು ಏನು ಮಾಡೋದು? ಪಿಕ್ಚರ್ಗಳು ಹೇಗಿರೋದಕ್ಕೆ ಪೂಜೆ ಮಾಡ್ಸಕ್ಕೇನಪ್ಪ ನೀನು? ಪೂಜೆ ಮಾಡ್ಸಂಗಿವಲ್ಲ ಅವನು.
ಮಾಡ್ತೀನಲ್ಲ. ನಾರಾಯಣ.
ನಾರಾಯಣಾಯಣ ನಾರಾಯಣಾಯಣ ನಾರಾಯಣಾಯಣ.
ಫುಲ್ಲು ಒಂದು ರೌಂಡ್ ಹೊಡ್ಕೊಂಡು ಹೊರಡೋಣ ಅಂತ ಅನ್ನೋಷ್ಟೊತ್ತಿಗೆ ದೇವ್ರ ಪ್ರಸಾದನ ನಿಜ ದೇವ್ರ ಪ್ರಸಾದ ತಿನ್ನೋಕೆ ಯಾರೂ ಹೋಗ್ತಾ ಇರಲಿಲ್ಲ ಗೊತ್ತಾ.
ಅದಕ್ಕೆ ನಾನು ಮಾಡ್ತಾಯಿದ್ದೆ ಸ್ಪೆಷಲ್ಲು.
ನಮ್ಮನ್ನೇ ಗೇಟ್ ವಾಚ್ಮ್ಯಾನು ಬನ್ನಿ ಬನ್ನಿ ಜನ ಯಾರೂ ಇಲ್ಲ ಅಂತ ಕರೆದ್ರು. ನಾವು ಹೋಗ್ಬಿಟ್ಟು ಬಿಸಿಬೇಳೆ ಬಾತ್ ಮಾಡಿದ್ವಿ. ನಿಜ ಸೂಪರಾಗಿತ್ತು ಪ್ರಸಾದ ಅಂತೂ, ಅಷ್ಟು ಚೆನ್ನಾಗಿತ್ತು.
ಹಾಂ.
ದೇವ್ರು ಕೊಟ್ಟಿದ್ದ ಪ್ರಸಾದ ಸಿಕ್ತಲ್ಲ ಅಂದ್ಬಿಟ್ಟು ಖುಷಿಗೆ ನಾನು ನನ್ನ ಹಸ್ಬೆಂಡು ದೇವ್ರ ದರ್ಶನ ಆದರೂ ಆಗಲಿಲ್ಲ, ಪ್ರಸಾದ ಆದರೂ ಸಿಕ್ತಲ್ಲ ಅಂದ್ಕೊಂಡು ಹೊರಡ್ತಾ ಇದ್ದೀವಿ. ನೆಕ್ಸ್ಟ್ ವೀಡಿಯೋದಲ್ಲಿ ಮತ್ತೆ ಮೀಟ್ ಆಗ್ತೀನಿ.
ಹಾಂ.
ಬಾಯ್ ಬಾಯ್.